ನಮಸ್ತೆ ವೀಕ್ಷಕರೇ, ನಾನಿಲ್ಲಿ ಮೆಂತೆ ಬೇಳೆ ಜೋಳದ ಹಿಟ್ಟಿನ ಮೆಂತೆ ಕಡುಬು ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಫಸ್ಟ್ ನೀರು ಕುದಿ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಎಷ್ಟು ಬೇಕೋ ಅಷ್ಟು. ನಾನು ಒಂದು ಕಪ್ ಹಿಟ್ಟು ತಗೊಂಡಿದ್ದೀನಿ, ಎರಡು ಕಪ್ ನೀರು ಹಾಕಿದ್ದೀನಿ. ಸೊ ಎರಡು ಕಪ್ ಮೆಂತೆ ಕಾಳು ಹಾಕ್ತಾಯಿದ್ದೀನಿ. ಮತ್ತು ನಾನು ಇದಕ್ಕೆ ಬೆಲ್ಲ ಹಾಕ್ತಿದ್ದೀನಿ. ಸಕ್ಕರೆ ಚಲೋ ಆಗಲ್ಲ ಇದಕ್ಕೆ, ಬೆಲ್ಲನೇ ಹಾಕಬೇಕು. ಬೆಲ್ಲನ ನಾನು ಕುದಿಸಿ ಅದನ್ನು ಸೋಸ್ಕೊಂಡು ಹಾಕಿದ್ದೀನಿ. ಯಾಕಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಸರಿರುತ್ತೆ, ಹಾಗಾಗಿ ನೋಡಿ ಹಾಕಿದ್ದೀನಿ. ಬೆಲ್ಲ ಕುದಿಸಿ ಸೋಸ್ಕೊಂಡು ಹಾಕಿದ್ದೀನಿ. ಹೀಗಾಗಿದೆ. ಇದು ಕುದೀತಾ ಇದೆ, ಬಟ್ ಅಷ್ಟರಲ್ಲಿ ನಾವೇನು ಮಾಡಬೇಕು, ಜೋಳದ ಹಿಟ್ಟನ್ನು ನಾನು ಮೊದಲೇ ನಾದಿಟ್ಕೊಂಡಿದ್ದೆ. ಮೊದಲೇ ನಾದಿಟ್ಕೋಬೇಕು, ಒಂದು ಹತ್ತು ನಿಮಿಷ ಮುಂಚೆಯೇ ನಾದಿಟ್ಕೊಂಡೆ ಕುಕ್ಕರ್ ಇಡಬೇಕು. ನೀರು ಕುದಿಲೆ ಕುದಿಲಿಕ್ಕೆ ಇಡಬೇಕು. ನೀರು ಕುದಿಯೋ ಅಷ್ಟರಲ್ಲಿ ನಾವು ಒಂದು ಸಣ್ಣ ಇಡಿ, ನೀರು ಕುದಿಯೋ ಅಷ್ಟರಲ್ಲಿ ನಾವು ಇದನ್ನು ಜೋಳದ ಹಿಟ್ಟು ಸುಮ್ಮನೆ ನೀರು ಹಾಕಿ ಕಲಸಿಟ್ಟಿದ್ದು. ಇದಕ್ಕೆ ನಿಮ್ಗೆ ಯಾವ ಆಕಾರ ಬೇಕೋ ಆ ಆಕಾರದ ಆಕೃತಿಗಳನ್ನ ಮಾಡ್ಕೊಳ್ಳಿ. ಹಿಟ್ಟಲ್ಲಿ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ಮಾಡ್ಕೊಳ್ಳಿ. ನನಗಿಲ್ಲಿ ಸ್ವಲ್ಪ ತುಂಬ ಸ್ಕೂಲಿಗೆ ಹೋಗೋಕೆ ಹೊತ್ತಾಗತ್ತೆ ಅನ್ನೋ ಕಾರಣಕ್ಕೆ ನಾನು ಅರ್ಜೆಂಟಾಗಿ ಮಾಡ್ತಾಯಿದ್ದೀನಿ, ಸಿಂಪಲ್ಲಾಗಿ. ಸೊ ಯಾವ ಆಕಾರ ಬೇಕೋ ಆ ಆಕಾರಕ್ಕೆ ಡಿಸೈನ್ಸ್ ಮಾಡಿಕೊಂಡು ಒಂದು ತಟ್ಟೆನಲ್ಲಿ ಇಟ್ಕೋಬೇಕು. ಆ ಕಡೆ ನೀರು ಕುದಿ ಹತ್ತಿದ ಮೇಲೆ ಅದಕ್ಕೆ ಹಾಕೋದು. ಬೆಲ್ಲದ ನೀರಿಗೆ ಮೆಂತ್ಯಕಾಳು ಮತ್ತು ಬೆಲ್ಲ ಕುದಿಲಿಕ್ಕೆ ಇಟ್ಟಿದ್ದ ನೀರಿಗೆ ಹಾಕ್ಕೊಳ್ಳಿ. ನೋಡಿ ತೋರಿಸ್ತಿದ್ದೇನೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ನಮಗೆ ವಾರದಾಗ ಒಂದು ಎರಡು ಮೂರು ಸತಿ ನಮ್ಮ ಆಯಿ ಮಾಡ್ತಾಯಿದ್ರು ನಾವು ಚಿಕ್ಕವರಿದ್ದಾಗ. ನೋಡಿ, ಅದ್ರಾಗ ಡೆಲಿವರಿ ಟೈಮಲ್ಲಿ ನಮಗೆ ಬಹಳ ಕೊಡೋರು ಇದನ್ನು. ಡೆಲಿವರಿ ಆದಮೇಲೆ ಒಂದು ತಿಂಗಳಾದಮೇಲೆ ಇದನ್ನು ವಾರದಾಗ ಒಂದು ನಾಲ್ಕೈದು ಸತಿ, ಒಮ್ಮೊಮ್ಮೆ ಪ್ರತಿದಿನವೂ ಕೊಡೋರು. ಅಂದರೆ ಎದೆ ಹಾಲು ಜಾಸ್ತಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂತ ಮಗುಗೆ ಕುಡಿಸ್ಲಿಕ್ಕೆ. ಹಾಗಾಗಿ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಕೂದಲಿಗೂ ದೇಹಕ್ಕೂ. ಸೊ ನೋಡಿ, ಈ ಥರ ಡಿಸೈನ್ ಡಿಸೈನ್ ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಜೋಳದ ಹಿಟ್ಟು ಮಾತ್ರ ತಗೊಂಡಿದ್ದೀನಿ, ತುಂಬ ರುಚಿಯಾಗಿರುತ್ತೆ. ಈ ಥರ ಎಲ್ಲ ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ನಿಮಗೆ ಬೇಕಾದ ಆಕಾರಕ್ಕೆ ಮಾಡಿಟ್ಕೊಳ್ಳಿ. ಅದು ನೀರು ಕುದಿ ಹತ್ತೋವರೆಗೂ ಅಂದರೆ ಮಾಡಿಟ್ಕೊಳ್ಳೋದಾಗತ್ತೆ. ನೀರು ಕುದೀಲಿಕ್ಕೆ ಹತ್ತಿದ ಮೇಲೆ ಇದೆಲ್ಲನೂ ಆ ಕುದೀತಾ ಇರೋ ಬೆಲ್ಲದ ನೀರಿಗೆ ಹಾಕಬೇಕು. ಮೆಂತ್ಯಕಾಳು ಬೆಲ್ಲದ ನೀರು ಕುದೀಲಿಕ್ಕೆ ಇಟ್ಟಿರ್ತೀವಲ್ಲ, ಅದರಲ್ಲಿ ಹಾಕೋದು. ನೋಡಿ, ಈ ಥರ ಮಾಡೋದು. ಮೆಂತ್ಯಕಾಳು ಪೂರ್ಣ ಹಣ್ಣಾಗಿ ಕುದಿಬೇಕು ಅಂತೇನಿಲ್ಲ, ಒಂದು ಎರಡು ಮೂರು ನಿಮಿಷ ಕುದ್ರೆ ಸಾಕು. ಆ ಟೈಮಲ್ಲಿ ಇದನ್ನು ನಾವು ಹಾಕಬೇಕು. ನೋಡಿ, ಎಲ್ಲನೂ ಹಿಟ್ಟು ನಾನು ಉಂಡೆ ಮಾಡ್ತಾಯಿದ್ದೀನಿ. ಒಂದು ಕಪ್ ಹಿಟ್ಟಿಗೆ ಎರಡು ಕಪ್ ನೀರು ಹಾಕಿದ್ದೀನಿ, ಯಾಕಂದರೆ ಬೆಲ್ಲನೂ ನೀರು ಬಿಡುತ್ತದೆ ಹಾಕಿದ್ಮೇಲೆ. ಹಾಗಾಗಿ ನಿಮಗೆ ಸ್ವಲ್ಪದು ಗಟ್ಟಿ ಬೇಡ, ಸ್ವಲ್ಪ ಹುಗ್ಗಿ ಟೈಪ್ ಬೇಕು ಅಂತಂತಂದರೆ ಒಂದು ಅರ್ಧ ಗ್ಲಾಸ್ ಜಾಸ್ತಿ ನೀರು ಹಾಕೋಬೋದು. ನೋಡಿ, ಎಲ್ಲ ಹಿಟ್ಟು ಮಾಡ್ಕೊಂಡಿದ್ದೀನಿ, ಈಗ ತೋರಿಸ್ತೀನಿ ನಿಮಗೆ. ನಾವು ಸಣ್ಣವರಿದ್ದಾಗ ತುಂಬ ಚೆನ್ನಾಗಿ ಡಿಸೈನ್ ಮಾಡ್ತಿದ್ವಿ. ಈಗ ಮಕ್ಕಳು ಸ್ಕೂಲ್ ಟೈಮ್ ಅಂತ ನಾನು ಸ್ವಲ್ಪ ಅವಸರ ಮಾಡಿ ಮಾಡ್ತಾಯಿದ್ದೀನಿ ಇಲ್ಲಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಕಹಿ ಆಗಲ್ಲ, ಅಷ್ಟೊಂದೇನು ಕಹಿ ಆಗಲ್ಲ. ಮೆಂತ್ಯಕಾಳು ಕಡ್ದಾಗ ಕಹಿ ಅನಿಸುತ್ತೆ ಸ್ವಲ್ಪ, ಆದರೆ ಅಷ್ಟು ಕಹಿ ಅನಿಸಲ್ಲ. ತುಂಬ ಸ್ವೀಟ್ ಸ್ವೀಟಾಗಿ ರುಚಿಯಾಗಿರುತ್ತೆ. ನೋಡಿ, ತೋರಿಸ್ತೀನಿ ಈಗ. ಇದು ಈ ಥರ ಎಲ್ಲ ನಾನು ಮಾಡಿಟ್ಕೊಂಡಿದ್ದೀನಿ, ರೌಂಡು ಮತ್ತು ಉದ್ದಕ್ಕೆ ಸೊ ಕೋಲಿನ ಗತೆ ಮಾಡಿದ್ದೀನಿ. ಇವುಗಳನ್ನ ಈಗ ನೀರು ಕುದೀತಾ ಇದೆ, ಕುದೀತಾ ಇರೋ ನೀರಲ್ಲಿ ಇದೆಲ್ಲನೂ ಆ್ಯಡ್ ಮಾಡೋಣ. ಮತ್ತು ವೀಕ್ಷಕರೇ, ಅದು ನಾನು ಇಲ್ಲಿ ಸ್ವಲ್ಪ ಫಸ್ಟ್ ಹಾಕೋದು ಮರ್ತಿದ್ದೆ ಎಣ್ಣೆನ. ನೀರು ಕುದಿ ಹತ್ತತ್ತಲ್ಲ, ಇದು ಹಾಕೋದಕ್ಕೂ ಮುಂಚೆ, ಈ ಹಿಟ್ಟಿಂದ ಮಾಡಿರೋ ಆಕೃತಿಗಳನ್ನ ಹಾಕೋಕ್ಕೂ ಮುಂಚೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು. ಅಡುಗೆ ಎಣ್ಣೆನ, ಅಂದರೆ ಜೋಳದ ಹಿಟ್ಟಲ್ವ, ಅದು ಬೇಗ ಅಂಟ್ಕೊಂಡು ಬಿಡುತ್ತೆ, ಕೆಳಗಡೆ ಅಂಟ್ಕೊಳ್ಳುತ್ತೆ ಅಥವಾ ಒಂದ್ರ ಮೇಲೆ ಒಂದು ಹಾಕೋಣ ಅಂಟ್ಕೊಂಡು ಬಿಡುತ್ತೆ. ಚಪಾತಿಗತೆ ಅದಲ್ಲೇ ಇದು ಆಗಲ್ಲ, ಚಪಾತಿ ಹಿಟ್ಟಿನ ಗತೆ, ಗೋಧಿ ಹಿಟ್ಟಿನ ಗತೆ. ಹಾಗಾಗಿ ಸ್ವಲ್ಪ ಒಂದು ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕಿ ಅದಾದಮೇಲೆ ಮಾಡಿಟ್ಟಿರುವಂತಹ ಅವನ ಮೆಂತ್ಯ ಕಾಳು ಕಡುಬುಗಳನ್ನ ಹಾಕಬೇಕು. ಅದಕ್ಕೆ ಕಡುಬು ಅಂತ ಹೇಳಿದ್ದು. ನೋಡಿ, ಒಂಚೂರು ಒಂದೆರಡು ಕಾಳು ಹೀಗೆ ತಕ್ಕೊಂಡು ನೋಡಿ, ಅದು ಕುದ್ದಿದ್ದು ಗೊತ್ತಾಗುತ್ತೆ ನಿಮಗೆ. ಮೆಂತ್ಯ ಕಾಳು ಬೇಗ ಕುದಿಯುತ್ತೆ, ತಡ ಆಗಲ್ಲ. ಸೊ ಬೆಲ್ಲದ ನೀರು ಇದಕ್ಕೆ ಹಾಕಿದ್ದೀನಿ ನಾನು, ಬೆಲ್ಲ ಕರಗಿಸಿ ಕುದೀತಾ ಇದೆ. ಸೊ ಇದಕ್ಕೆ ಎಣ್ಣೆ ಹಾಕಿಬಿಟ್ಟು ಮಾಡಿಟ್ಟಿರುವಂತಹ ಕಡುಬುಗಳನ್ನ ಹಾಕಬೇಕು. ಪದೇ ಪದೇ ತಿರುವಾಡಬಾರ್ದು, ಒಂದೆರಡು ಸತಿ ಹಾಕಿ ತಿರುವಿದ್ರೆ ಮುಗೀತು. ಪದೇ ಪದೇ ತಿರುಗಿಸಿದ್ರೆ ಅದು ಒಡೆದೋಗುತ್ತೆ. ಇಲ್ಲಿ ಜೋಳದ ಹಿಟ್ಟು ತುಂಬ ಚಲೋ ಇದ್ದರೆ, ಜಿಗಟಿದ್ದರೆ ಕಡುಬು ಇನ್ನೂ ರುಚಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನಾನು ಎಣ್ಣೆ ಹಾಕ್ತಿದ್ದೀನಿ. ಬಿಗ್ನಿಂಗ್ ಹಾಕೋದನ್ನೇ ನಾನು ಮರ್ತಿದ್ದೆ, I forgetted that one. So ಈಗ ನೆನಪಾಯಿತು ಅಂತ ಹಾಕಿದೆ. ಆಮೇಲೆ ನೋಡಿ, ಈ ಥರ ಎಲ್ಲ ಹಾಕಿದ್ರೆ ಅದು ಒಂದಕ್ಕೊಂದು ಅಂಟ್ಕೊಳ್ಳಲ್ಲ, ಮತ್ತು ಹೋಗಿ ತಳದಾಗ ಕೂತ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ. ಕಡುಬು ತುಂಬ ಚೆನ್ನಾಗಾಗತ್ತೆ. ಗೋ ಜೋಳದ ಹಿಟ್ಟಾಗಿರೋದ್ರಿಂದ ಕುದೀಲಿಕ್ಕೆ ಬಹಳ ಹೊತ್ತು ಬೇಕಾಗಲ್ಲ, ಒಂದು ಎರಡರಿಂದ ಒಂದು ಮೂರು ನಿಮಿಷದಲ್ಲಿ ಆಗಿಬಿಡುತ್ತೆ. ನೀವು ಉರಿನ ಲೋ ಫ್ಲೇಮಲ್ಲಿ ಇಟ್ಟಿದ್ರೆ, ಲೋ ಫ್ಲೇಮಲ್ಲೇ ಇಡಬೇಕು, ಜೋರಾಗಿ ಇಡಬಾರ್ದು. ಒಂದು ಐದು ನಿಮಿಷ, ಐದು ಅಥವಾ ಆರು ನಿಮಿಷ, ಆರು ನಿಮಿಷ ಭಾಳ ಆಗುತ್ತೆ, ಒಂದು ನಾಲ್ಕು ನಿಮಿಷದಲ್ಲಿ ಕುದ್ದು ಬಿಡುತ್ತೆ ಬೇಗ. ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಇದಕ್ಕೆ ನೀವು ಬೇಕಾದ್ರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋಬೋದು. ತುಪ್ಪದಲ್ಲಿ ಕರೆದು ಒಂಚೂರು ಏಲಕ್ಕಿ ಹಾಕೋ ಹಾಕ್ಕೊಂಡಿದ್ದೀನಿ ನಾನು ನೋಡಿ. ಮತ್ತು ಕೊಬ್ಬರಿ ಏಲಕ್ಕಿ ಮಿಕ್ಸ್ ಮಾಡಿ ಇಟ್ಟಿದ್ದೆ ನೋಡಿ. ಒಣ ಕೊಬ್ಬರಿ ತುರಿದು ಸಣ್ಣ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಪೌಡ್ರ್ ಮಾಡಿಕೊಂಡು ಒಣ ಕೊಬ್ಬರಿ ಪೌಡ್ರು ಮತ್ತು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಕಲಸಿದ್ದೀನಿ ನೋಡಿ. ಈಗ ಆರೋಗ್ಯಕರವಾದಂತಹ ಮೆಂತೆ ಜೋಳದ ಹಿಟ್ಟಿನ ಮೆಂತೆ ಕಾಳಿನ ಕಡುಬು ರೆಡಿ ಆಯಿತು. ಡೆಲಿವರಿ ಆದವ್ರಿಗೆ ಇದು ತುಂಬ ಕೊಡ್ತಾರೆ, ಎದೆ ಹಾಲು ಜಾಸ್ತಿ ಬರುತ್ತೆ ಅಂತ ಮೆಂತೆ ಕಾಳಿಂದ ಮಾಡಿರೋ ಅಡುಗೆನ. ಮೆಂತೆ ಕಾಳು ಚಟ್ನಿನೂ ಮಾಡ್ತೀವಿ, ತುಂಬ ಟೇಸ್ಟಿಯಾಗಿರುತ್ತೆ ಅದು ಕೂಡ, ಆರೋಗ್ಯಕ್ಕೂ ಒಳ್ಳೆಯದು. ಡೆಲಿವರಿ ಆದವ್ರಿಗಷ್ಟೇ ಅಂತಲ್ಲ, ಓವರಾಲ್ ಎಲ್ಲರಿಗೂ. ಸೊ ಪ್ಲೀಸ್ ವೀಕ್ಷಕರೇ, ಒಂದು ಸತಿ ಟ್ರೈ ಮಾಡಿ ನೋಡಿ. ಇದು ನಮ್ಮ ಮನೆಯಲ್ಲಿ ನಮ್ಮ ಆಯಿ ಕಾಲದಿಂದ ಮಾಡ್ತಿದ್ದರು, ನಾನು ಮಾಡಿದ್ದೀನಿ. Thank you.